ಸೆಂಟ್ರಲ್ ಜೈಲಲ್ಲಿ ವಿಲಾಸಿ ಜೀವನ ನಡೆಸ್ತಾ ಇದ್ದಂತಹ ದರ್ಶನ್ಗೆ ಜೈಲಲ್ಲೇ ಪೊಲೀಸರು ಈಗ ವಿಚಾರಣೆಯ ಭಾಗ್ಯವನ್ನು ಕೂಡ ಕರುಣಿಸಿದ್ದಾರೆ. ಬಿಂದಾಸ್ ಜೀವನ ಮಾಡಿ ಸಾಕ್ಷಿ ಜೊತೆಗೆ ಸಿಕ್ಕಿಬಿದ್ದಂತಹ ಕೇಸ್ನಲ್ಲಿ ಈಗ ಪೊಲೀಸರಿಂದ ಗ್ರಿಲ್ ನಡೀತಾ ಇದೆ. ರೌಡಿಗಳ ಜೊತೆಗೆ ಹೈಫೈ ಜೀವನ ನಡೆಸ್ತಾ ಇದ್ದಂತಹ darshan ಅನ್ನ ಬಳ್ಳಾರಿ ಜೈಲಿಗೆ ಸದ್ಯಕ್ಕೆ ಶಿಫ್ಟ್ ಕೂಡ ಮಾಡ್ತಾ ಇಲ್ಲ. ಹಾಗಾದ್ರೆ ಜೈಲಲ್ಲಿ ದರ್ಶನ್ಗೆ ಹೇಗೆಲ್ಲ ವಿಚಾರಣೆ ನಡೆದಿದೆ, ಈ ಸಂದರ್ಭದಲ್ಲಿ ಖಾಕಿ ಕೇಳಿದಂತಹ ಪ್ರಶ್ನೆಗೆ ಕಾಟೇರ ಕೊಟ್ಟಂತಹ ಉತ್ತರಗಳು ಏನೇನಿದ್ವು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಚಕ್ರವರ್ತಿ ಥರ ಸಿನಿಮಾ ರಂಗದಲ್ಲಿದ್ದ ಸಾರಥಿಗೆ ಜೈಲಲ್ಲೂ ಸಾಥ್ ಕೊಟ್ಟವರು ಒಬ್ರಾ ಇಬ್ರಾ. ಕುಖ್ಯಾತ ರೌಡಿಗಳು, ನಟೋರಿಯಸ್ಗಳು, ಹಂತಕರು, ಡಕಾಯತರುಗಳೇ ದಾಸನಿಗೆ ದಾಸರಾಗಿದ್ರು. ಹಲೋ ಬಾಸ್ ಅಂತಾನೆ ಸಮಾಜಘಾತುಕರು ದರ್ಶನ್ಗೆ ಜೈಲಲ್ಲಿ ವಿಲಾಸಿ ಜೀವನಕ್ಕೆ ವ್ಯವಸ್ಥೆನೂ ಮಾಡಿದ್ರು. ಯಾವಾಗ darshan ಜೈಲಿನ ಐಷಾರಾಮಿ ಬದುಕು ಅನಾವರಣವಾಯ್ತೋ ಜೈಲಲ್ಲೂ ದರ್ಶನ್ಗೆ ಖಾಕಿ ಡ್ರಿಲ್ ಶುರುವಾಗಿದೆ. ರೌಡಿಗಳು, ಕೊಲೆಗಾರರ ಜೊತೆ ಟೀ ಕುಡಿಯುತ್ತಾ, ಸಿಗರೆಟ್ ಸೇದುತ್ತಾ ಬಿಂದಾಸ್ ಜೀವನ ನಡೆಸ್ತಿದ್ದ darshan ಫೋಟೋ ವೈರಲ್ ಆಯ್ತು. ಸರ್ಕಾರದ ಮಾನಾನೂ ಹೋಯ್ತು. ಪೊಲೀಸ್ ಇಲಾಖೆ ಮರ್ಯಾದೆಗೂ ಧಕ್ಕೆ ಬಂತು. ಇದ್ದಕ್ಕಿದ್ದಂಗೆ ನಿದ್ದೆಯಿಂದ ಎದ್ದ ಪೊಲೀಸರು darshan ಸೇರಿ ಎಲ್ಲರ ಮೇಲೆ ಎಫ್ಐಆರ್ ಹಾಕಿದ್ರು. ಅದೇ ಎಫ್ಐಆರ್ ಹಿಡಿದು ಜೈಲಲ್ಲೇ ದರ್ಶನ್ನನ್ನ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಜೈಲಲ್ಲಿ ರಾಜಾತಿಥ್ಯದ ಬಗ್ಗೆ ಡೆವಿಲ್ಗೆ ಡ್ರಿಲ್, ಸಿಗರೇಟ್, ಟೀ, ಕುರ್ಚಿ ಬಗ್ಗೆ ಖಾಕಿ ತನಿಖೆ. ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. darshan ಅಂಡ್ ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆ ಜೊತೆಗೆ ಮಹಜರು ಪ್ರಕ್ರಿಯೆಯೂ ಜೋರಾಗಿದೆ. ಮೂರು ಪ್ರಕರಣದ ಉಸ್ತುವಾರಿ ಹೊತ್ತಿರುವ ಪೊಲೀಸರು ಜೈಲಿಗೆ ಭೇಟಿ ನೀಡಿ ಪ್ರಕರಣ ಸಂಬಂಧ ಫುಲ್ ಡ್ರಿಲ್ ಮಾಡುತ್ತಿದ್ದಾರೆ. ಜೊತೆಗೆ ಟೀ ಪಾರ್ಟಿ ಮಾಡಿದ ಸ್ಥಳ, ವಿಡಿಯೋ ಕಾಲ್ ಮಾಡಿದ ಕೊಠಡಿ, ಕುರ್ಚಿ ಹಾಕೊಂಡು ಕುಳಿತಿದ್ದ ಸ್ಥಳ ಪರಿಶೀಲನೆ ಮಾಡಿದ್ರು. ಜೊತೆಗೆ ದರ್ಶನ್ನನ್ನೂ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೈಲಲ್ಲಿ ಸಿಗರೆಟ್ ಸೇದಿದ್ರಲ್ಲ, ಯಾರು ಕೊಟ್ಟಿದ್ದು?
ವಿಲ್ಸನ್ ಗಾರ್ಡನ್ ನಾಗ ಸಿಗರೇಟ್ ಕೊಟ್ಟಿದ್ದು.
ನೀವೇ ಕೇಳಿದ್ದ, ಅವನೇ ತಂದು ಕೊಟ್ಟಿದ್ದ?
ವಾಕಿಂಗ್ ಮಾಡ್ತಿದ್ದಾಗ ಕರೆದು ಕೊಟ್ಟಿದ್ದು.
ಸ್ಪೆಷಲ್ ಕಾಫಿ ಕಪ್, ಚೇರ್ ವ್ಯವಸ್ಥೆ ಮಾಡಿದ್ಯಾರು?
ವಾಕಿಂಗ್ ಮಾಡ್ತಿದ್ದಾಗ ನಾಗ ಜೊತೆ ಕೆಲವರು ಕೂತಿದ್ರು. ನನ್ನನ್ನ ನೋಡಿ ಕರೆದು ನಾಗನೇ ಕೂರಿಸ್ಕೊಂಡ. ಕಾಫಿ ಟೀ ಏನ್ ಬೇಕು ಬಾಸ್ ಅಂತ ಕೇಳ್ದ. ಬಿಸಿ ನೀರು ಸಾಕಪ್ಪ ಅಂದಾಗ ತರಿಸಿಕೊಟ್ಟ.
ಯಾರು ನಿಮಗೆ ಐಟಂಗಳನ್ನು ಸಪ್ಲೈ ಮಾಡಿದ್ದು?
ಅವರ ಪರಿಚಯ ಇಲ್ಲ, ಯಾರಂತ ಗೊತ್ತಿಲ್ಲ.
ಎಷ್ಟು ದಿನದಿಂದ ಈ ಥರ ವ್ಯವಸ್ಥೆ ಇತ್ತು?
ಇತ್ತೀಚೆಗಷ್ಟೇ, ವಾರದ ಹತ್ತು ದಿನ ಆಗಿರ್ಬೇಕು.
ವಿಡಿಯೋ ಕಾಲ್ಗೆ ಫೋನ್ ಹೇಗೆ ಬಂತು?
ಕೊಠಡಿಯಲ್ಲಿದ್ದಾಗ ಒಬ್ಬ ವ್ಯಕ್ತಿ ಬಂದ. ನಿಮ್ಮ ಅಭಿಮಾನಿ, ಒಮ್ಮೆ ಮಾತಾಡಿ ಅಂದ. ಅಭಿಮಾನಿ ಅಲ್ವಾ ಅಂತ ಊಟ ಆಯ್ತಾ ಅಂದೆ. ಹೇಗಿದ್ದೀರಾ ಅಂತ ಕೇಳ್ದಾಗ ಚೆನ್ನಾಗಿದ್ದೀನಿ ಅಂದೆ. ನಾನು ಆತನಿಗೆ ಊಟ ಆಯ್ತಾ ಅಂತ ಕೇಳಿದ್ದಷ್ಟೇ. ನನಗೂ ಕಾಲ್ನಲ್ಲಿ ಮಾತಾಡಿದವನಿಗೂ ಲಿಂಕ್ ಇಲ್ಲ. ಮೊಬೈಲ್ ತಂದಿದ್ದ ವ್ಯಕ್ತಿ ರೌಡಿ ಅನ್ನೋದು ಗೊತ್ತಿಲ್ಲ. ಹತ್ತದ್ನೈದು ದಿನಗಳ ಹಿಂದೆ ಮಾತನಾಡಿದ್ದು ನಾನು.
ನೀವು ಯಾರ್ಯಾರಿಗೆ ಫೋನ್ ಮಾಡಿದ್ರಿ?
ನಾನು ಯಾವ ಮೊಬೈಲನ್ನು ಬಳಸ್ತಿಲ್ಲ ಸರ್.
ಹೀಗೆ ದರ್ಶನ್ಗೆ ಜೈಲಲ್ಲೇ ವಿಚಾರಣೆ ನಡೆಸಿ ಒಂದಷ್ಟು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ದರ್ಶನ್ಗಷ್ಟೇ ಅಲ್ಲ, ರೌಡಿ ಧರ್ಮ ಹಾಗೂ ರೌಡಿ ಸತ್ಯ, ವಿಲ್ಸನ್ ಗಾರ್ಡನ್ ನಾಗನನ್ನು ಪೊಲೀಸರು ಮಾತಲ್ಲೇ ಬೆಂಡೆತ್ತಿ ವಿಚಾರಣೆ ಮಾಡಿದ್ದಾರೆ. ಜೊತೆಗೆ ವಿಡಿಯೋ ಕರೆ ಮಾಡಿದ ರೌಡಿ ಧರ್ಮನ ಮೊಬೈಲ್ ಸೀಸ್ ಮಾಡಿದ್ದಾರೆ. ಆದ್ರೆ ಫೋಟೋ ತೆಗೆದ ಮೊಬೈಲ್ ಸಿಕ್ಕಿಲ್ಲ, ಅದಕ್ಕಾಗಿ ಶೋಧ ನಡೆಯುತ್ತಿದೆ. ಜೈಲಿನಲ್ಲೂ ವಿಲ್ಸನ್ ಗಾರ್ಡನ್ ನಾಗನ ಹವಾ. ಜೈಲಿಗೆ ಆಹಾರ ಸಪ್ಲೈ ಮಾಡುವವರ ಡೀಲ್. ಭೂಗತ ಪಾತಕಿ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗ ಜೈಲಿನಲ್ಲೂ ತನ್ನ ಹವಾ ಇಟ್ಟಿದ್ದಾನೆ. ಇದರಿಂದ ತನಗಿಷ್ಟದ ಊಟ ಮಾಡುತ್ತಿದ್ದಾನೆ. ಜೈಲಿಗೆ ಫುಡ್ ಐಟಂ ಸಪ್ಲೈ ಮಾಡುವವರನ್ನೇ ಡೀಲ್ ಮಾಡಿರುವ ನಾಗ ತನಗಿಷ್ಟದ ಆಹಾರ ಪದಾರ್ಥಗಳನ್ನು ತರಿಸಿಕೊಂಡು ರುಚಿ ರುಚಿಯಾದ ಊಟ ಮಾಡುತ್ತಿದ್ದಾನೆ. ನಾಗನಿಗೆ ಸ್ಪೆಷಲ್ ಅಡುಗೆ ಮಾಡಲೆಂದೇ ಒಂದು ಟೀಮ್ ಜೈಲಿನಲ್ಲಿದ್ದು, ಸಿಸಿಬಿ ದಾಳಿ ವೇಳೆ ಈ ಟೀಮ್ ಆಹಾರ ಪದಾರ್ಥಗಳನ್ನ ಬೇರೆಡೆಗೆ ಶಿಫ್ಟ್ ಮಾಡಿದೆ. ಈ ದೃಶ್ಯ ಜೈಲಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಸಿಟಿವಿ ದೃಶ್ಯ ಸಮೇತ ಜೈಲ್ ಡಿಜಿಗೆ ಸಿಸಿಬಿ ದೂರು ನೀಡಿದೆ. ಕಾರಾಗೃಹ ಇಲಾಖೆಯ ನೂತನ ಡಿಐಜಿ ದಿವ್ಯಾ ಅಂಡ್ ಟೀಮ್ ನಿನ್ನೆ ರಾತ್ರಿ ದಿಢೀರ್ ದಾಳಿ ನಡೆಸಿದೆ. ಈ ವೇಳೆ ಜೈಲಿನ ಅಧಿಕಾರಿ ಸಿಬ್ಬಂದಿಗೆ ಡಿಐಜಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದು, ರೌಡಿಗಳ ಮೇಲೆ ಹದ್ದಿನ ಕಣ್ಣಿಡಲು ಸೂಚನೆ ನೀಡಿದ್ದಾರೆ. ಹಾಗೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಬೇಕರಿ ರಘುಗೆ ಖುದ್ದು ಡಿಐಜಿ ದಿವ್ಯಾರೇ ಎಚ್ಚರಿಕೆ ನೀಡಿದ್ದಾರೆ. ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಮಾಡಲ್ಲ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ darshan ಅಂಡ್ ಗ್ಯಾಂಗ್ ಇದ್ರೆ ಸರಿಯಾಗಲ್ಲ ಅಂತ darshan ಅಂಡ್ ಗ್ಯಾಂಗ್ನ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಶಿಫ್ಟ್ ಮಾಡಲು ಕೋರ್ಟ್ ಆದೇಶ ಮಾಡಿತ್ತು. ಅದರಂತೆ ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲು ಅಧಿಕಾರಿಗಳು ಸಿದ್ಧತೆ ಮಾಡ್ತಿದ್ರು. ಈಗ ಜೈಲಿನ ರಾಯಲ್ ಲೈಫ್ ಪ್ರಕರಣ darshan ಹೆಗಲೇರಿದೆ. darshan ರೌಡಿ ನಾಗನನ್ನ ಹೆಚ್ಚಿನ ವಿಚಾರಣೆ ಮಾಡಬೇಕಿದೆ. ಪ್ರಮುಖವಾಗಿ ಸಿಗರೇಟ್, ಎಣ್ಣೆ, ಊಟ ಮಾತ್ರ ಹೊರಗಿಂದ ಸಪ್ಲೈ ಆಗ್ತಿತ್ತಾ? ಗಾಂಜಾ, ಅಫೀಮು, ಡ್ರಗ್ಸ್ ಸೇರಿ ಮಾದಕ ವಸ್ತುಗಳು ಜೈಲಿಗೆ ಬರ್ತಿತ್ತಾ? ಜೈಲಿನ ಒಳಗೆ ಇದ್ದ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರು, ಅವರ ಪಾತ್ರವೇನು ಅಂತ ತನಿಖೆ ಆಗಬೇಕು. ಅದಕ್ಕೆ darshan ಮತ್ತು ಆತನ ಗ್ಯಾಂಗ್ನ ವಿಚಾರಣೆಯನ್ನ ಜೈಲಲ್ಲೇ ಮಾಡಬೇಕು. ಹೀಗಾಗಿ ಪೊಲೀಸರು ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಿಲ್ಲ. ಇವತ್ತು ನಾಳೆ darshan ಸೇರಿ ಎಲ್ಲರನ್ನೂ ವಿಚಾರಣೆ ಮಾಡಿ ಆಮೇಲೆ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ. ಸೆಪ್ಟೆಂಬರ್ ಒಂಬತ್ತರವರೆಗೂ ಡಿ ಗ್ಯಾಂಗ್ಗೆ ಜೈಲೇ ಗತಿ. ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ವಿಚಾರ ಒಂದು ಕಡೆಯಾದ್ರೆ, darshan ಸೇರಿ ಸ್ವಾಮಿ ಕೊಲೆ ಕೇಸ್ನ ಹದಿನೇಳು ಆರೋಪಿಗಳ ನ್ಯಾಯಾಂಗ ಬಂಧನ ಅವಧಿ ಇವತ್ತು ಅಂತ್ಯವಾಗಿತ್ತು. ಜೈಲಿನಿಂದಲೇ ಎಲ್ಲ ಆರೋಪಿಗಳನ್ನ ಕೋರ್ಟ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿದ್ರು. ಸೆಪ್ಟೆಂಬರ್ ಒಂಬತ್ತರವರೆಗೆ ನ್ಯಾಯಾಂಗ ಬಂಧನ ವಿಧಿಸಿ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆದೇಶ ನೀಡಿದೆ. ಅಪ್ಪನಿಗೆ ಕ್ಯಾನ್ಸರ್, ನೋಡೋಕೆ ಅವಕಾಶ ಕೊಡಿ. ನ್ಯಾಯಾಧೀಶರ ಎದುರು ಪ್ರದೋಷ್ ಕಣ್ಣೀರು. ಈ ವೇಳೆ ಪ್ರಕರಣದ ಆರೋಪಿ ಪ್ರದೋಷ್ ತಮ್ಮ ತಂದೆಗೆ ಕ್ಯಾನ್ಸರ್ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ನಮ್ಮನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಡಿ ಎಂದು ಮನವಿ ಮಾಡಿದ್ರು. ತಂದೆ ಭೇಟಿಗೆ ಅವಕಾಶ ಕೊಡಿ ಅಂತ ಮನವಿ ಮಾಡಿದ್ರು. ಈ ವೇಳೆ ನ್ಯಾಯಾಧೀಶರು ವಕೀಲರ ಮೂಲಕ ಅರ್ಜಿ ಹಾಕುವಂತೆ ಸೂಚಿಸಿದ್ರು.
ಏನೇ ಹೇಳಿ ದರ್ಶನ್ಗೆ ಗ್ರಹಚಾರ ಅನ್ನೋ ಗುಮ್ಮ ಬೆನ್ನತ್ತಿ ಕೂತಾಗಿದೆ. ಯಾವಾಗ ಕೆಳಗಿಳಿಯುತ್ತೋ ಗೊತ್ತಿಲ್ಲ. ಬಹುಶಃ ಜೈಲಿನ ಒಳಗಿದ್ರೂ ಕುಖ್ಯಾತಿ ಆಗ್ತಾನೆ. ಕೇಸ್ ಮೇಲೆ ಕೇಸ್ ಹಾಕಿಸ್ಕೊಂಡವರಲ್ಲಿ ದರ್ಶನ್ಗೆ ಮೊದಲ ಸ್ಥಾನ ಅಂದ್ರೆ ತಪ್ಪಾಗಲ್ಲ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.